ಬ್ಯಾರೆ ಹಾಕೋ ಸಾದಾ.
ಸ್ನೇಹಿತರೆ, ಸಾಕಷ್ಟು ಜನ ಪೂಜಾನ ಕೇಳ್ತಾ ಇದ್ರಿ, ಪೂಜಾ ಎಲ್ಲದಾಳ್ರಿ, ಪೂಜಾ ಬ್ಲಾಗ್ ಒಳಗೆ ಯಾಕೆ ಬರುವಳ್ಳು ಅಂತ. ಅವ್ರು ಜಾಬಿಗೆ ಹೋಗ್ತಾರ, ಮನ್ಯಾಗಿನ ಕೆಲಸ ಮತ್ತು ನಮ್ಮನೆ ಕಡೆ ಬರೋದು ಅವರಿಗೆ ಟೈಮ್ ಸಿಗಂಗಿಲ್ಲ. ನಾನು ಕೂಡ ಅವ್ರ ಮನೆ ಕಡೆ ಜಾಸ್ತಿ ಬರಂಗಿಲ್ಲ, ಏನಾರು ಇದ್ದಾಗ ಕೂಡಿರ್ತೀವಿ. ಮನ್ಸತ್ ನನ್ನ ಪೂಜೆಗೆ ಬಂದಿದ್ಲು, ಎಲ್ಲರೂ ನೋಡಿದ್ರಿ. ಮತ್ತು ಇವತ್ತು ಹೊರಗಡೆ ಹೊಂಟಿದ್ವಿ ನೋಡ್ರಿ, ಎಲ್ಲರಿಗೂ ಕೂಡ ಹಾಯ್ ಮಾಡಿದ್ಲು, ಭೇಟಿ ಆದ್ಲು. ಮತ್ತು ತನೂನ್ ಕರ್ಕೊಂಡು ನಾವು ಕೂಡ ಈಗ ಹೊರಗಡೆ ಹೊಂಟೀವಿ. ಬರ್ರಿ, ಎಲ್ಲಿ ಹೊಂಟೀವಿ, ಈ ಬ್ಲಾಗ್ ಎಲ್ಲೇ ಹೆಂಗೆ ಯಾವ ರೀತಿ ಇರ್ತೈತಿ ನೋಡೋಣಂತ ವಿಡಿಯೋನ ಎಂಡ್ವರೆಗೆ ನೋಡ್ರಿ ಸ್ನೇಹಿತರೆ. ಹಲೋ ಸ್ನೇಹಿತರೆ, welcome back to the channel. ಹೆಂಗಿದ್ರಿ ಎಲ್ಲರೂ? ನಾವೆಲ್ಲರೂ ಆರಾಮದೇವ್ರಿ ಸ್ನೇಹಿತರೆ, ತಾವೆಲ್ಲರೂ ಆರಾಮದಿರ ಅಂತ ಅನ್ಕೊಳ್ತಾ ಇದ್ದೀನಿ. ಬರ್ರಿ ಲಾಗ್ನ ಸ್ಟಾರ್ಟ್ ಮಾಡೋಣ. ಶುಕ್ರವಾರನ ಇದ್ರ ಇದು ಹೇಳ್ದೆ ನಿಮಗೆ, ಕಾವೇರಿಗೆ ಶುಕ್ರವಾರ, ಶನಿವಾರ, ರವಿವಾರ ಮೂರು ದಿವಸ ರಜೆ ಐತಂತ. ಬಟ್ ಲಾಂಗ್ ಟ್ರಿಪ್ ಎಲ್ಲಿ ಹೋಗೋಕೆ ಆಗಂಗಿಲ್ಲ ಅಂತ ಹೇಳ್ಬಿಟ್ಟು ಪಾಪ ಆಕಿ ಡೈಲಿ ಬರೀ ಡ್ಯೂಟಿ ಮನಿ ಡ್ಯೂಟಿ ಮನಿ ಮಾಡಿರ್ತಾಳೆ. ಈ ಥರ ರಜೆ ಇದ್ದಾಗ ಎಲ್ಲಾದರೂ ಹೊರಗಡೆ ಹೋಗೋದು. ಸೊ ಹಾಗೇನೆ ನಮ್ಮ ತನುಂದು ಭಾಳ ಹಠ ಆಗಿತ್ತು, ನನಗೆ ಗಾರ್ಡನ್ ಅಥವಾ ಪಾರ್ಕಿಗೆ ಕರ್ಕೊಂಡು ಹೋಗು ಕರ್ಕೊಂಡು ಹೋಗು ಅಂತ. ಬಟ್ ಆಗಿರಲಿಲ್ಲ. ಫಾರ್ ಅ ಚೇಂಜ್ ಇವತ್ತು ಕಾವೇರಿನೂ ಇದ್ಲು, ಹೋಗಿ ಬರೋಣ ಅಂತ ಇವತ್ತು ತನುನ ನಾನು ನಮ್ಮ ಮನೆ ಹತ್ತಿರ ಇರುವಂಥ ಒಂದು ಏರಿಯಾ, ಅಂದ್ರೆ ನಮ್ಮ ಏರಿಯಾ ಒಳಗೆ ಯಾವುದೇ ಗಾರ್ಡನ್ ಇಲ್ಲರಿ, ಪಾರ್ಕ್ ಇಲ್ಲ. ಹೀಗಾಗಿ ನಮ್ಮ ಏರಿಯಾ ಹತ್ತಿರ ಇನ್ನೊಂದು ಕಲ್ಯಾಣನಗರ ಅಂತ ಬರುತ್ತಾ, ಅಲ್ಲೇ ಒಂದು ಪಾರ್ಕ್ ಐತಿ. ಆ ಪಾರ್ಕಿಗೆ ನಾನು ಇವತ್ತು ತನುನ್ ಕರ್ಕೊಂಡು ಬಂದೀನಿ. ಹಾಗೆ ಸ್ವಲ್ಪ ಕಾವೇರಿಗೆ ಏನಾದರೂ ಸ್ವಲ್ಪ ಚೇಂಜ್ ಫೀಲ್ ಮಾಡಿಸ್ಬೇಕು ಅಂತ ಹೇಳಿ ಇವತ್ತು ಹೊರಗಡೆ ಬಂದೇವು ನೋಡ್ರಿ. ಬರ್ರಿ, ಯಾವ ರೀತಿ ಸ್ಪೆಂಡ್ ಆಗ್ತೈತಿ ಟೈಮ ನಿಮ್ಮ ಜೊತೆ ನಾನು ಶೇರ್ ಮಾಡ್ತೀನಿ. ಹಾಗೆ ನಮ್ಮ ತನು ಏನೆಲ್ಲ ಆಟ ಆಡ್ತಾಳ ಮತ್ತು ನೋಡೋಣಂತ ಸ್ನೇಹಿತರೆ. ಬಂದ ತಕ್ಷಣ ಒಬ್ಬರು ಪ್ರೀತಿಯ ಸಬ್ಸ್ಕ್ರೈಬರು ಭೇಟಿ ಆದ್ರೆ ಬರ್ರಿ, ಅವ್ರನ್ನೂ ಭೇಟಿಯಾಗಿ ಮಾತಾಡ್ಸೋಣ. ಆರಾಮ ಆರಾಮಿದ್ದೀರಿ? ಹೆಂಗಿದಾಳ ಮಗಳ?
ಆರಾಮಿದ್ವಿ.
ಯಾವಾಗ ಬಂದ್ರಿ ಅವ್ರಿದ್ರೆ?
ಒಂದ್ ತಿಂಗಳಾಯ್ತು.
ಒಂದು ತಿಂಗಳಾಯ್ತಾ?
ಹ್ಮ್.
ಆಕಿ ಹೆಸರು ಮರ್ತ್ಬಿಟ್ಟಿನ.
ಲಾವಿಕಾ.
ಲಾವಿಕಾ. ಗಾರ್ಡನ್ ಹತ್ರ ಐತ್, ಬೆಸ್ಟ್ ನಿಮ್ಗೆ.
ಹ್ಮ್, ವಾಕಿಂಗ್ ಮಾಡಕ್ಕೆ.
ಅದೇ ಅಂತೀನಿ. ಇವರು ಮಾಲಿನಿ ಅಂತ, ಇವರ ಸೀಮಂತ ಕಾರ್ಯಕ್ರಮಕ್ಕೆ ಇನ್ವೈಟ್ ಮಾಡಿದ್ರು, ಹೋಗಿದ್ದೆ. ಅಲ್ಲ ಕೂಡ ನಾನು ಶೇರ್ ಮಾಡಿದ್ದೆ ನಿಮಗೆ. ಈಗ ಪಾಪು ಪುಟಾಣಿ ಹೆಣ್ ಪಾಪು, ಅದ್ರ ಜೊತೆಗೆ ನಾವು ಇವತ್ತು ಭೇಟಿ ಆದ್ವಿ ಲಾವಿಕಾ ಜೊತೆಗೆ.
ಅವ ಎದ್ದಿದ್ನಂತನ ಎದ್ದಿದ್ನಂತ ಅದ ಅವನು ಕರ್ಕೊಂಡ್ ಬರ್ತಿದ್ವಿ.
ಮುಗಿತಾ?
ನಮ್ಮ ತನ್ನೊಂದು ಒಂದೇ ಹಠ ಆಗಿತ್ರಿ, ಪಾರ್ಕಿಗೆ ಕರ್ಕೊಂಡು ಹೋಗಿ ಪಾರ್ಕಿಗೆ ಕರ್ಕೊಂಡು ಹೋಗಿ ಅಂತೇಳಿ. ಇವತ್ತು ಪಾರ್ಕಿಗೆ ಕರ್ಕೊಂಡು ಬಂದೇವಿ. ನಮ್ಮ ಏರಿಯಾ ಒಳಗಿಲ್ಲ, ಬಟ್ ಕಲಾನಗರದಾಗ ಐತಿ ಗಾರ್ಡನ್. ಹಿಂಗಾಗಿ ಕರ್ಕೊಂಡು ಬಂದೇವಿ. ಆಟ ಆಡಕತ್ತಾಳ ಆಕಿ ಒಂದೊಂದು. ತರುಣನ್ನು ಕರ್ಕೊಂಡ್ ಬರ್ತಿದ್ವಿ, ತರುಣ್ ಮಲ್ಕೊಂಡಾನ, ಹಿಂಗಾಗಿ ತರುಣ್ ಅಷ್ಟ ಕರ್ಕೊಂಡ್ ಬಂದ್ವಿ. ಹೆಂಗೂ ಕಾವೇರಿಗೂ ರಜೆ ಇತ್ತು, ಸೊ ನಾವೇ ಮೂರೇ ಜನ ಬಂದೇವ್ ನೋಡ್ರಿ. ಈಗ ನಮಗ ಇನ್ನೊಬ್ರು ಜಾಯಿನ್ ಆಗ್ತಾರ, ಅವ್ರು ಜಾಯಿನ್ ಆದ್ಮೇಲೆ ಮತ್ತೆ ನಿಮ್ಗೆ ತೋರಿಸ್ತೇನಂತ. ಆ ಇಲ್ಲಿ ಗದ್ದಲ ಆಗ್ತೈತಿ, ಎಷ್ಟು ಕೇಳಿಸ್ತೈತಿ ಗೊತ್ತಿಲ್ಲ ನನ್ನ ವಾಯ್ಸ್. ಆ ನೋಡ್ರಿ ಚೆನ್ನಾಗೈತೆ ಆಡಕ್ ಹುಡುಗರಿಗೆ. ಹೆದ್ರಾತಾಳ ನೋಡ್ರಿ ಈಗ ನಮ್ ತನು.
ಇಡ.
ಸ್ನೇಹಿತರೆ ನೋಡ್ರಿ, ನಮ್ಗೆ ಶ್ವೇತಾ ಕೂಡ ಜಾಯಿನ್ ಆದ್ಲು. ಆ, ಶ್ವೇತಾ ಗೊತ್ತಿರ್ಬೋದು, ನಮ್ಮ ಅರುಣಕ್ಕ ಅವ್ರ ಮಗಳು.
ಆರಾಮಕ್ಕ. ಮತ್ತ ಇಲ್ಲಿ ಬಂದ್ಬಿಟ್ಟಿರ್ ಒಳೆ.
ಹೇಳ್ಬೇಕು ನೋಡು, ಆಕಿ ಒಂದ ಹಠ, ಪಾರ್ಕಿಗೆ ಕರ್ಕೊಂಡು ಹೋಗ್ರಿ ಪಾರ್ಕಿಗೆ ಕರ್ಕೊಂಡು ಹೋಗ್ರಿ.
ಚಲೋ ಆತ್ ಬಂದಿದ್.
ಹಾ, ಒಂದ್ ಎರಡ್ ವಾರದಿಂದ ಅವ್ರ ಅಪ್ಪ ಗಂಟು ಬಿದ್ದಾಳೆ, ನಿನ್ನೆಯಿಂದ ನನಗೆ ಗಂಟು ಬಿದ್ಲ, ಅದಕ್ಕೆ ಕರ್ಕೊಂಡ್ ಬಂದೆ. ಹೋಲ್ ಬಿಡ ಪಾಪ ಮತ್ತಂತೆ.
ನಾ ಅಲ್ಲಿ ಪಾರ್ಕ್ ಒಳಗ್ ಕುಂತಿದ್ನಿ, ನಿನ್ ಇದ ವಿಡಿಯೋ ನೋಡ್ಕೊಂತ, ನಿಂದ ಹಾಕಿದ್ದ ವಿಡಿಯೋ ನೋಡ್ಕೊಂತ ಅಲ್ಲಿ ಏನ ಇದ್ರ ಹಾ, ಅಲ್ಲಿ ಕುಂತ್ಕೊಂಡು ವಿಡಿಯೋ ನೋಡಕಂತಿದ್ ನಾನು.
ಜಯನಗರ್ ಪಾರ್ಕಿ. ಹಾ ಹಾ,
ಅದನ್ನ ನೋಡಿ ಈ ಕಡೆ ಬರಕಿದ್ದೆ. ನೀನ್ ಅದ್ನ ಅನ್ಕೊಂಡ್ ನೋಡಿ ನೋಡೋದಕ್ಕ ಅಕ್ಕ.
ಆಕೆ ಅವಿ ಬೆಟ್ಟೆ ಆದ್ಲ, ಶ್ವೇತಾರಿ ಅಂದ್ಲ, ಇಲ್ಲೇ ಜಾಯಿನ್ ಆಕೆ ನಂದಳವ ಹೇಳೇನಂದೆ.
ಅದ ನೋಡಿನಿ. ಇಲ್ಲ, ಅಲ್ಲಿ ಅಕ್ಕ ಬಂದಾಳ ನೋಡಂತ ಅವಳು ಫೋನ್ ಮಾಡಿ ಹೇಳಿದೆ.
ಹೌದನ?
ಮತ್ತಕ್ಕ ಆರಾಮ?
ಮತ್ ಪೂಜಾ ದಿನ ಬರ್ಲಿಲ್ಲ.
ಅಯ್ಯೋ, ಇವತ್ತ ನೋಡಿ ಟೈಮ್.
ಆರಾಮ ಆಗೈತವ ನನಗೂ ಎಲ್ಲ ಇದಾಗಿ ಪುನ್ನಾತ.
ಹಾ, ಒಂದ್ ತಪ್ಪಿದ ಕೂಡ್ಲೆ ಒಂದ್ ಇದನ.
ಹಾ, ಹಂಗಾಗಿ ಈಗ ಆರಾಮಾಗೈತಿ.
ಹಾ,
ಬಸ್ ಸಂಡೆ ಭಾಳ ದಾರಿ ನೋಡಿದೆ ನಾನು ಕಡೆಗೆ, ಸಾಯಂಕಾಲ ಬರ್ತೀನ ಅಂತ ಹೇಳಿ.
ಸಂಡೇನು ರಜಾ ಇಲ್ಲ. ಹ್ಮ್, ಆಕಿ ಫೋನ್ ಮಾಡಿ ಹೇಳಿನಿ, ಅಕ್ಕ ಬಂದಾಳ ನೋಡಲ್ಲೇ ಅಂತ. ಮನೆಯಲ್ಲದೀನಿ ಅಂದ್ಲ, ಅಕ್ಕ ಬಂದಿದ್ದಾಳ ನೋಡಲ್ಲಿ ಅಂತ ಹೇಳಿದ್ ನಿಮ್ಗೆ. ಅವ್ರ ಅವ್ರ ಅತ್ತಿಯಾರಲ್ಲ ಅವ್ರು ಆ ಕಡೆ ಸೈಡ್ ವಾಕಿಂಗ್ ಬರ್ತಾರೆ ಇಲ್ಲೇ ಐತೆ. ಬರೇ ಫೋಟೋ ತೆಗಿದ್ ನೋಡ ಆ ಹುಡುಗಿದು, ಬೇರೆ ಏನಿಲ್ಲ.
ಹೌದು,
ಫೋಟೋ ಇಡ, ಅದನ್ನ ಗೊಂಬೆ ಹಂಗ್ ರೆಡಿ ಮಾಡುದು, ಸ್ಟೇಟಸ್ ಇಡುದು. ಒಂದ್ ವಾರಕ್ಕೆಲ್ಲ ಹುಡುಗಿ ಗುಂಡ್ಗಳು ಅದ ಇದು ಮಾಡ್ತಾರೆ ನಮ್ಮನೆ ಇನ್ನೂ ಆಸೆನ ಅದು
ಸಾಕ ಸಾಕ
ಅವನು ಒಬ್ಬನ ಕರ್ಕೊಂಡ್ ಬರ್ಬೇಕಿಲ್ಲ.
ಮಕ್ಕೊಂಡಿದ್ನವ. ಹ್ಮ್,
ಕಾರ್ ಬಾಡಿಗೆ ಹೋಗೈತ.
ಯವ್ವ ಬಾಡಿಗೆ ಅಂತ ಹೇಳಿ ತಕೊಂಡ್ ಹೋತ ಆಗಲ್ಲ.
ಹ್ಮ್
ಆ ಇದ್ರು ಡ್ರೈವರ್ ಇದ್ದಿದ್ದಿಲ್ಲ ಬಿಡದ್ಕ.
ಹ್ಮ್
ಮೊದಲ ಹುಬ್ಳಿ ಡ್ರಾಪ್ ಅಂತ ಹೋತ್ ಇಲ್ಲಿಂದ, ಆಮ್ಯಾಗಿಲ್ಲ ಕೊಪ್ಪಳಕ್ಕ ಅಂತಂದ್ರ ಚಲೋ ಆದ್ ಬಿಡ ಅನ್ಕೊಂಡ್ ನಾನು.
ಹ್ಮ್ ಅಯ್ಯ ಹ್ಮ್
ನಾವ್ ಇಷ್ಟೋತನ ಆಟೋಕ್ಕೆ ಇಪ್ಪತ್ತು ಸರಿ ಫೋನ್ ಮಾಡಿ ಮಾಡಿ ಆಟೋ ಹತ್ತಿ ಮುಂದೆ ಬಂದೆ, ಮನಿ ದಾಟಿ ಕಾರ್ ವಾಪಸ್ ಬಂತು, ಬಾಡಿಗೆ ಕ್ಯಾನ್ಸಲ್ ಆತ ಅಂತ ಹೇಳಿ.
ಅಯ್ಯ,
ಏನ್ ಮಾಡ್ತಿ?
ಹಂಗವ್ವ.
ನಾವೇನೋ ಅನ್ಕೊಂತೀವಿ, ಏನೋ ಒಂದ್ ಆಕತ್ತೆ ಅಂತ.
ಅಯ್ಯೋ ಈಗಾರ ಹಂಗ ನಡ್ದೈತಿ ಬಾ ಕರೇನ. ಏ ಆಡ್ರಿ ಕುಂತ್ರಲ್ಲ.
ದೂಸ್ಕೆ ಯಾರ ದುಗಿಸ್ತಾರ
ಹಾ ನಾವ ತುಗಿಸ್ತೇವೆ ಬಿಡು, ಯಾರು ಬರ್ಬೇಕು? ಹಾ ದುಗಿಸ್ಕೋರ ಹಂಗಾರ.
ಅವ್ರ.
ಅವ್ ತೀರಾ ಆಡಿ ಆಡಿ ಎಕ್ಸ್ಪೀರಿಯನ್ಸ್ ಐತನ ಅವ್ರಿಗೆ.
ಹ್ಮ್ ಅಯ್ಯೋ ಕಾಲ್ ಹಾಕಿ ಇಲ್ಲಿ ಕುಂತ್ಕೊಂಡಕ್ಕ ಈ ಕಡೆ ಸೈಡ್ ಅಜ್ಜಿ ಅಕ್ಕ.
ಹ್ಞೂ ಓ ಮಸ್ತ್ ಐತ್ವಾ, ಉಲ್ಟಾ ಉಣ್ತಲ್ಲ ಇದು.
ಗಟ್ಟೆ ಹಿಡ್ಕೊ.
ಆಕೆಗೆ ಚಲೋ ಆತಿದ್ದ.
ದಿವ್ಸ ಇಲ್ಲ ಬಂದ್ಬಿಡ ನಿಮ್ಮ ಅತ್ತಿನ ಕರ್ಕೊಂಡೆ. ವಾಕಿ ಆಕೇನ್ ಬರ್ತಾಳ ಬಿಡ ಓಡ್.
ಗಟ್ಟಿ ಹಿಡ್ಕೊಂಡ್ ಕುಂದ್ರೆ ಏನಾಗಲ್ಲ, ಹೆದರ್ಬಾರ್ದೆ. ಮಕ್ಕ ಹೆಂಗ್ ಮಾಡ್ತಾವ
ಸ್ಕೂಲ್ ಒಳಗ ಅಕ್ಕ.
ಗಟ್ಟಿ ಹಿಡ್ಕೊ ಬಂಗಾರ, ಏನಾಗಲ್ಲ.
ಕ್ಯೂಟ್ ರೆಡಿ ನಿಮ್ ಹುಡುಗಿ ಬಂದ ಅದಕ್ಕ ಫೋನ್ ಹಚ್ಚಿದ್.
ಶ್ವೇತಾ ಅವ್ರ ಪಪ್ಪ ಅವ್ರು ನೋಡ್ರಿ, ಅವರು ಕೂಡ ಇಲ್ಲೇ ವಾಕಿಂಗ್ ಬರ್ತಾ ಅಂತ ಪಾರ್ಕಿಗೆ. ನಮ್ಮ ತನೂ ನೋಡಿ ಓಡಿ ಬಂದ್ರು ಅವರು ಮಾತಾಡ್ಸಕ್ಕೆ. ಮುದ್ದು ಮಾಡಿ ಚಾಕ್ಲೇಟ್ ತಗೋರುವ ಅಂಥೇಳಿ ದುಡ್ಡು ಕೊಡಾಕತ್ತಾರ.
ಬಾರ ಇಲ್ಲ
ಹೆಂಗೆ ಹೊಂಟಾಳ ನೋಡ್ರಿ ದುಡ್ಡು ಇಸ್ಕೊ ಅಂತಂದ್ರೆ. ಒಂದ್ಸಲ ಎಷ್ಟು ಇದನ್ನ ಗಳ್ಬಿಳಿಯಿಂದ ಮಾತಾಡ್ತಾಳೆ, ಒಂದೊಂದ್ಸಲ ಅಂದ್ರೆ ಜಾಸ್ತಿ ಪರಿಚಯ ಇರ್ಬೇಕ್ರಿ ಅವ್ರ ಜೊತೆ, ಲಘುನ ಮಿಂಗಲ್ ಆಗ್ತಾಳೆ.
ಇಸ್ಕೋ.
ಯಾರ ಹೊಸಬ್ರು ಅಥವಾ ಜಾಸ್ತಿ ಭೇಟಿ ಆಗದವ್ರು ಕಂಡ್ರಂದ್ರೆ ಆ ರ ಆ ರೀತಿ ಮಾಡ್ತಾಳೆ, ಮಾತಾಡಂಗೇನ ಇಲ್ಲ ಎಷ್ಟು ಮಾತಾಡ್ಸಿದ್ರು ಹಂಗೆ ಮಾಡ್ತಾಳೆ ನೋಡ್ರಿ. ಸೊ ಆಕೆ ಅಂತೂ ಫುಲ್ ಹ್ಯಾಪಿಯಾಗಿನ ಆಟ ಆಡ್ತಾ ಇದ್ಲು. ಇಲ್ಲೇ ಮಾಲಿನಿ ಅವ್ರು ನೋಡ್ರಿ, ಅವ್ರ ಮಗಳೆಲ್ಲ ಅವಿಕಾ ಜೊತೆ ನಮ್ಮ ಮಾತಾಡ್ಸಕತ್ತಿದ್ರು, ಆಡೋದನ್ನ ನೋಡಾತಿದ್ರು ನಮ್ಮ ತನು ಆಡೋದನ್ನ.
ಲಾವಿಕಾ ಹೆಂಗ್ ನೋಡ್ತಾಳೆ ಅದು ಮೊದ್ಲಿಂದ ಚಲೋ ಇತ್ತಕ್ಕ, ಇಲ್ಲಿ ಉಸುಗು ಹಾಕಿಲ್ಲ ಹುಡುಗರಿಗೆ ಪಾಪದ. ಆಕಿಗ್ ಗೊತ್ತೈತಿ ಹೆಂಗ, ನೀನ ಹೆದರ್ಬೇಕ. ಮಾಲಿನಿ ಅಲ್ಲಿ ಹೋಗಿ ಏನಾರ ತಿನ್ ಬರೋನ್ ಬಾ ಅಂತ.
ಯಾಕ
ಬಾ ಕರೆ.
ಬೇಡ ಬೇಡ, ಹೋಗ್ಬಾನಿ.
ಇಲ್ಲ
ಪಾಪ ಅಲ್ಲಿ ಹೋಗಿ ಹುಡುಗಿ ತಗೊಂಡ್ ವೇಟ್ ಮಾಡ್ತಾಳೆ.
ಮತ್ ವಾಪಸ್ ಬರೋನ್ ಬರ್ರಿ. ಬಾ ಇಲ್ಲೇ ಏನ ಹೇಳ್ತಿ ಬಾ, ವಾಪಸ್ ಬರೋಣ.
ಸ್ನೇಹಿತರೆ, ಶ್ವೇತಾ ಕೂಡ ಜಾಯ್ನ್ ಆದ್ಲು. ಶ್ವೇತಾ ಅವ್ರ ಮನೆ ಇಲ್ಲೇ ಕಲ್ಯಾಣನಗರನೇ, ಪಾರ್ಕಿಂದ ಹಿಂದ್ಗಡೆ ಬರ್ತೈತಿ. ಮತ್ತು ನನ್ನ ಸಬ್ಸ್ಕ್ರೈಬರ್ ಅಂತ ಏನು ಹೇಳಿದೆ ಮಾಲಿನಿ, ಶ್ವೇತಾಗ ಫ್ರೆಂಡ್ ಆಗಬೇಕು. ಅವ್ರದ್ದು ಇಲ್ಲೇ ಪಾರ್ಕ್ ಬಾಜುನ ಅವ್ರ ಮನೆ ಇರೋದು. ಸೊ ಭೇಟಿ ಆದರು. ಭೇಟಿ ಆದ ತಕ್ಷಣ ಅಂದ್ರೆ ಮತ್ತು ನೋಡ್ರಿ ನಮ್ಗೆ ಇಲ್ಲೇ ಏನು ಫುಡ್ ವರ್ಡ್ ಐತಿ, ಇಲ್ಲೇ ನಮಗೆ ಇನ್ವೈಟ್ ಮಾಡ್ಯಾರ. ಸೊ ಶ್ವೇತಾಗ ಹೇಳಿದರು ಅಕ್ಕರ್ನ ಇಲ್ಲೇ ಕರ್ಕೊಂಡು ಬಾ ಅಂತ ಹೇಳಿ. ಎಷ್ಟು ಬ್ಯಾಡ ಅಂದ್ರೂ ನಮ್ಮ ಶ್ವೇತಾ ಕೇಳೋವಾಳಗಳ ಇಲ್ಲ, ನನಗೆ ಹೇಳಾಳ ಅವ್ರು ಬರಬೇಕಾ ಬರಬೇಕಾ ನೀವು ಅಂತ ಹೇಳಿ. ಸೊ ಇಲ್ಲೇ ಬಂದ್ವಿ ನೋಡ್ರಿ. ಬಂದು ಏನು ನಾವು ಕೂಡ ಲೇಟಾಗೇನೆ ಊಟ ಮಾಡಿದ್ವಿ ಮಧ್ಯಾಹ್ನ ಟೈಮು. ಏನು ಬೇಡವಾ, ಏನಾದರೂ ತೊಗೊಳ್ಳೋಣಕ್ಕ, ಆರ್ಡ್ರ್ ಮಾಡಿರಿ, ಏನು ಬೇಕು ಆರ್ಡ್ರ್ ಮಾಡಿರಿ ಅಂತ ಹೇಳ್ತಾನೆ ಇದ್ದರು. ಏನು ಬೇಡವಾ, ಸ್ವಲ್ಪ ಜ್ಯೂಸ್ ತೊಗೊಂಬಿಡೋಣ ಅಂಥೇಳಿ ಅದು ಅವ್ರ ಒತ್ತಾಯದ ಮೇರೆಗೆ. ಸೊ ಮಾಲಿನಿ ಅವ್ರು ಬಂದುಬಿಟ್ಟು ನಿಮ್ಗೆ ಹೇಳಿದೆ ನಾನು, ಅವ್ರ ಸೀಮಂತ ಕಾರ್ಯಕ್ರಮಕ್ಕೆ ನನಗೆ ಇನ್ವೈಟ್ ಮಾಡಿದರು, ಹೋಗಿದ್ವಿ ನಾವು. ಎಸ್ ಡಿ ಎಮ್ ಇದು ಕಾ ಹಾಸ್ಪಿಟ್ಲ್ ಏನೈತಲ್ಲ ಅಲ್ಲೇ ಅದ್ರ ಹತ್ರ ಕಾಮತ್ ಹೋಟೆಲಲ್ಲೇ ಫಂಕ್ಷನ್ ಆಗಿತ್ತು, ಹೋಗಿದ್ವಿ. ಆ ಫಂಕ್ಷನ್ ಕೂಡ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಂಡಿದ್ದೆ. ಈಗ ಅವ್ರಿಗೆ ಪುಟಾಣಿ ಹೆಣ್ಮಗು ಆಗಿದೆ ಲಾವಿಕಾ, ನಾನು ಎತ್ಕೊಂಡಿದ್ದೀನಿ, ನೋಡ್ತಾ ಇರ್ಬೋದು. ತುಂಬಾ ಇಷ್ಟ ಆಗ್ತೈತಿ, ಖುಷಿ ಆಗ್ತೈತಿ. ಯಾರಾದರೂ ನನಗೆ ಸ್ನೇಹಿತರು ಭೇಟಿಯಾದಾಗ ಅದು ಎಲ್ಲೆಲ್ಲದ ಸಂತೋಷ ಅಂತಲೇ ಹೇಳ್ಬೋದು. ಅದು ಕೂಡ ಈ ಬೇಬಿ ಡಾಲ್ ನೋಡ್ರಿ, ಎಷ್ಟು ಕ್ಯೂಟಾಗಿ ಇದ್ದಾಳೆ ಲಾವಿಕಾ ಅಂದ್ರೆ, ಎತ್ಕೊಂಡ್ರು ಸುಮ್ಮನೆ ಇದ್ಲು. ಭಾಳನ ಸಂತೋಷ ಆಯ್ತು ನನಗಂತೂ. ಮತ್ತು ನೀವೆಲ್ಲರೂ ಭೇಟಿಯಾದಾಗ ಅದು ಎಲ್ಲೆಲ್ಲದ ಸಂಭ್ರಮ ಅಂತಲೇ ಹೇಳ್ಬೋದು. ವಿಡಿಯೋ ಮೂಲಕ ನನ್ನಂತೂ ನೀವು ನೋಡೇ ನೋಡಿರ್ತೀರಿ, ಬಟ್ ನಾನು ನಿಮ್ಮನ್ನು ನೋಡಿದಾಗ ಅದು ಅದಕ್ಕೆ ಆನಂದಕ್ಕೆ ಪಾರವೇ ಇರಂಗಿಲ್ಲ ಅಂತ ಹೇಳ್ಬೋದು. ಅಷ್ಟು ಖುಷಿ ಆಕ್ಕೈತಿ ಸ್ನೇಹಿತರೆ. ಮತ್ತು ನಮ್ಮ ತನು ಪುಟಾಣಿ ಇಲ್ಲೇ ಜ್ಯೂಸ್ ಎಂಜಾಯ್ ಮಾಡಾಕತ್ತಿದ್ಲು. ಹಾಗೇನೆ ಲಾವಿಕಾಗ ಐಸ್ ಕ್ರೀಮ್ ನೋಡ್ರಿ, ಅವ್ರ ಮಮ್ಮಿನ ಎಷ್ಟು ಕಾಡಿಸ್ತಾ ಇದ್ರು ಅಂಥೇಳಿ ಆಕಿ ಕಾಡಿಸ್ತಾ ಇದ್ರು. ಐಸ್ ಕ್ರೀಮ್ ಅಂದ್ರೆ ಪುಟಾಣಿ ಕೂಡ ಅದು ಇಷ್ಟಪಟ್ಟು ತಿಂತಾ ಇದ್ಲು ಲಾವಿಕಾ. ಹೇಳ್ದ ಹಾಗೆ ನಾವೆಲ್ಲರೂ ಖಾಲಿ ಜ್ಯೂಸ್ ಅಷ್ಟನ್ನು ತೊಗೊಂಡ್ವಿ. ಹೇಳ್ದೆ ನಿಮ್ಗೆ ಏನು ಹಸಿವಂತೂ ಆಗಿರ್ಲಿನ ಇಲ್ಲ. ಎಲ್ಲರೂ ಮತ್ತು ವಾಟರ್ ಮೆಲನ್ ಜ್ಯೂಸನ್ನು ತೊಗೊಂಡ್ವಿ. ತುಂಬಾ ಚೆನ್ನಾಗಿತ್ತು. ಮತ್ತು ಭಾಳ ದಿನದ ಮೇಲೆ ಎಲ್ಲರೂ ಸಿಕ್ಕಿದ್ವಿ, ಎಲ್ಲರೂ ಮಾತಾಡ್ತಾ ಖುಷಿ ಆಯಿತು. ಮತ್ತು ಶ್ವೇತಾಗ ಅದ ಕೇಳ್ತಾ ಇದ್ದೆ, ಯಾಕವ್ವ ಸತ್ಯನಾರಾಯಣ ಪೂಜೆ ದಿವ್ಸ ಬರಲಿಲ್ಲ ಅಂತ. ಯಾಕಂದರೆ ಕಾಲ್ ಮಾಡಿ ಹೇಳಿದ್ದೆ ನಾನು, ನಮ್ಮ ಅಕ್ಕಗೆ ಆರಾಮಿರಲಿಲ್ಲ ಅಂದ್ರೆ ಶ್ವೇತಾ ಅವ್ರ ಮಮ್ಮಿಯವ್ರಿಗೆ ಆರಾಮಿರಲಿಲ್ಲ, ಹೀಗಾಗಿ ಅಕ್ಕ ಬಂದಿರಲಿಲ್ಲ. ಬಟ್ ಶ್ವೇತಾ ಈಗ ರೀಸೆಂಟಾಗಿ ವರ್ಕಿಗೆ ಹೊಂಟಾಳ, ಅದಕ್ಕೋಸ್ಕರ ಇಲ್ಲ ಅಕ್ಕ ಸಂಡೇನೂ ಜಾಬ್ ಇತ್ತು, ಹಿಂಗಾಗಿ ಬರೋಕ್ಕಾಗಲಿಲ್ಲ ಅಂತ ಹೇಳಿದ್ಲು. ಸೊ ಅದೊಂದು ಬೇಜಾರಾಗ್ಬಿಡ್ತೈತಿ, ಯಾಕೋ ಬರಲಿಲ್ಲ ಯಾಕೋ ಬರಲಿಲ್ಲ ಅಂತೇಳಿ. ಹೀಗಾಗಿ ಎಲ್ಲರೂ ಕೂಡಿ ಟೈಮ್ ಸ್ಪೆಂಡ್ ಮಾಡಿದ್ವಿ ನೋಡ್ರಿ ಸ್ನೇಹಿತರೆ ನಾವಿಲ್ಲೇ. ಹಾಗೆ ಮಾಲಿನಿಯವರೇ, ಲಾವಿಕನ್ ಭೇಟಿಯಾಗಿ ಮತ್ತು ನೀವು ಕೊಟ್ಟಂಥ ಪ್ರೀತಿಗೆ ತುಂಬ ತುಂಬ ಖುಷಿ ಆಯಿತು. Thank you so much.
ಅಲ್ಲಿ ಅಲ್ಲಿ ಹೋಗಿ.
ಎಲ್ಲಿ ಬಂದಿತ್ತನು?
ಎಲ್ಲಿ ಬಂದಿರಿ?
ಹಾಂ,
ಏ ಮಾತಾಡ.
ಅರುಣ ಅತ್ತಿ ಮನೆಗೆ ಪಾರ್ಕಿಗೆ ಅಂತ ಬಂದು ಪಾರ್ಕ್ ಆತು, ಜ್ಯೂಸ್ ಆತು, ಈಗ ಮತ್ತಗ ಅತ್ತಿ ಮನೆ ಆತು. ಈಗ ಬರ್ತಾರ, ಡೇ ಡ್ಯೂಟಿ ವಾರ. ಹ್ಞೂ ತನು ಏನು ಕಿತ್ತಾಬಜ್ಜಿ ಕೆಲಸ ನಡ್ಸಿ?
ತಡಿ, ಏನಾರು ನಡೆಸ್ಬಿಡು ನಮ್ಮನೆ ಹುಡುಗರ್ನ.
ಹುಡುಗರು ಬಂದು ಸಾಕು.
ನೋಡ್ರಿ, ಶ್ವೇತಾರ್ ಮನೆಗೆ ಬಂದ್ವಿ. ಶ್ವೇತಾ ಬಿಡ್ಲೇ ಇಲ್ಲ, ಪಾರ್ಕಿಂದ ಎಳ್ಕೊಂಬಂದಾಳ ನಮ್ಮನ್ನ.
ಹ್ಮ್ ಹ್ಮ್
ಅರ್ಣಕ್ಕನು ಭೇಟಿಯಾಗಿದ್ದಿಲ್ಲ, ಭಾಳ ದಿವಸ ಆಗಿತ್ತು. ಬಂದು ಕುಂತೀವಿ ನೋಡ್ರಿ ಇಲ್ಲಿ. ಈಗ ಇಲ್ಲೇ ಹಂಗ ಪೇಟೆಗೆ ಹೋಗಿರೋದ್ ಬರ್ರಿ ಅಂತ ಒಳಗೆ ಕರ್ಕೊಂಬಂದ್ಲ.
ಗಟ್ಟೆ ಮಾಡ. ಹ್ಮ್
ಈಗ ಏನ್ ಮಾಡತ್ತಪ್ಪ ಅಂದ್ರ ಡಿನ್ನರ್ ಡಿನ್ನರ್ ಚಾಲೂ ಮಾಡ್ಯಾಳ.
ಫೋಟೋ.
ಊಟ ಮಾಡ್ಕೊಂಡು ಹೋಗ್ರಿ ಅಂತ ಕುಂತಾರ ಈಗ.
ಇಲ್ಲ, ಬ್ಯಾಟ್ರಿ ಹೋಗಿದ್ವಲ್ಲ, ಹೋಗಿದ್ದದು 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 ಬ್ಯಾಟ್ರಿದ.
ಹಿಂಗ ಆಕೈತ್ ನೋಡ್ರಿ ಬಂದ್ರ. ಇವು ಮೊನ್ನೆ ಇದಕ್ ಹೋಗಿದ್ವಲ್ಲ ಫೋಟೋಸ್. ಹಾ,
ಓಯ್, ಇದ್ದದು ಬ್ಯಾಟ್ರಿ.
ಇದಕ್ಕ ಚಲೋ ಐತಿ ಬ್ಯಾಟ್ರಿ.
ಇದ್ ನೋಡ್ರಿ, ಮೊನ್ನೆ ಯಾತ್ರಾ ಹೋಗಿದ್ರಲ್ಲ ಇವ್ರು, ಅಲ್ಲಿದ್ ನೋಡ್ರಿ ಇದು ಫೋಟೋ.
ಹೋಗಿದ್ದದು ಅಲ್ಲಿತ್ತದು.
ಯಾವತ್ ನವೀನ್ ತಂದಿತ್ತಲ್ಲ. ಚಲೋದಿರ್ಬೇಕು, ಅದು ಇನ್ನೂ ಓಪನ್ ಆಗಿಲ್ಲ.
ಹೌದಾ?
ಹಾ.
ಜ್ಯೋತಿರ್ಲಿಂಗ ಪ್ರವಾಸ ಹೋಗಿದ್ರು, ಹೇಳಿದ್ದೆ ನಿಮಗೆ ನಾನು. ಸೊ ಇವ್ರ ಕಡೆ ಬಲಗಡೆ ಶ್ವೇತಾ ಅವ್ರ ಪಪ್ಪ ಮಮ್ಮಿ, ಇವ್ರ ಆಂಟಿ, ಶ್ವೇತಾ ಅವ್ರ ಆಂಟಿ, ನಮ್ಮ ಅಕ್ಕ, ಇನ್ನೊಬ್ರು ಕವಿತಕ್ಕ ಗೊತ್ತಿರ್ಬೋದು ನಿಮ್ಗೆ ಅವ್ರ. ಈಗೆಲ್ಲ ಕರೆಂಟ್ ಹೋಗ್ಯಾವಲ್ಲ.
ಕರೆಕ್ಟ್ ಆಗಿಲ್ಲ.
ಹೌದಾ?
ಇದು ಒಂದು ನೋಡ್ರಿ, ಸೋಮನಾಥ್ ಅಂತ ನೋಡ್ರಿ ಇದು.
ಹ್ಞೂ, ಸೋಮನಾಥ್ ಫಸ್ಟ್ ಸೋಮನಾಥ್.
ಎಲ್ಲಾರು ತೆಗೆಸ್ಕೊಂಡಾರ, ಇವರೆಲ್ಲ ಹೋಗಿದ್ರು.
ಗುಂಡಾಗುದ.
ಇವ್ರ ಫೋಟೋ
ಹಳೆ ಸಿಂಗಲ್ ಇಲ್ಲ.
ಇದು ಮುಂಬೈ ನೋಡ್ರಿ, ತಾಜ್ ಹೋಟೆಲ್,
ಇವ ಇಷ್ಟ ಇದ್ದೇ ಫೋಟೋ.
ತಾಜ್ ಹೋಟೆಲ್ ಮುಂಬೈ.
ಹಳೆ ಎಲ್ಲಿಟ್ಟೇನು?
ಶ್ವೇತಕ್ಕನ ಹೋಗಿದ್ಲು
ಇಲ್ಲೆಲ್ಲ ಮ್ಯಾಲ ಇಟ್ಟಿರ್ಬೇಕು.
ನೋಡ್ರಿ. ಇವೆಲ್ಲ ಮೆಮೊರಿ.
ಕರ್ಕೊಂಡು ಹೋಗ್ಬೇಕಂತ ದಿವಸ.
ಹೌದಾ?
ರಾತ್ರಿ ಇಲ್ಲವ.
ದಿನ ಹೋಗ್ಬೇಕಾ?
ಹ್ಮ್ ಹೊರಗಿಂದ ಬಂದಿರಲ್ಲ, ಮತ್ತೆ ಸೆಕೆ ಆತೈತಿ.
ಗಾಳಿ ಹೊಡಿತೇನ?
ನೀನು ಹಾಕೊಂಡಿಲ್ಲ.
ನೋಡಿಲ್ಲ ನಾನು.
ಇಲ್ಲ, ಅದು ನಂದು ಡ್ರೆಸ್ ಮೂರು ತೊಗೊಂಡಿದ್ದೆ. ಶ್ವೇತಂದು ಬೇರೆ ಕಲರ್ ಐತಿ, ಜುನ್ನದು ನಂದು.
ಅಯ್ಯೋ,
ಮುಗೀತ್ರ ವಾಕಿಂಗ್?
ಇಲ್ಲಿ ಹಾಕೋಬೇಕಿಲ್ಲ.
ಹ್ಞೂ, ಇಲ್ಲಿ ಯಾವಾಗ
ಮುಗೀತು.
ಡೈಲಿ ಇದೇ ಟೈಮ್ ಅನ್ರಿ?
ವಾಕಿಂಗ್ ಈಗ ಮಾಡಂಗಿಲ್ಲ ಅಕ್ಕ.
ವಾಕಿಂಗ್
ಹಾಂ, ಬರ್ತೇವೆ
ಹಾ
ಏರಿಯಾದ ಮೇಟೆ ಹೋಗೋಲ್ಲ.
ಒಳ್ಳೆ.
ಹಾ
ಅದಕ್ಕೆ ಹಚ್ಚಿದಾರ ಹಾಕಿಲ್ಲ.
ಈಗ ವಾಕಿಂಗ್ ಇರಂಗಿಲ್ಲ ಅಕ್ಕ.
ಹಾ ಹಾ ಈಗೆಲ್ಲ ಈಗ ರಿಲ್ಯಾಕ್ಸ್, ಫ್ರೆಂಡ್ಸ್ ಎಲ್ಲ ಭೇಟಿಯಾಗಿ.
ಮುಂಜಾನೆ ವಾಕಿಂಗ್ ಈಗ ಎಲ್ಲಿ ಇರೋದು? ಹಂಗೆ ಕುಂತ್ಕೊಳ್ಳೋದು.
ಹಾ, ಹವಾಸಿರಿ.
ಕರೆಂಟ್ ಬರ್ತದೆ.
ನಮ್ಮ ಅಕ್ಕನ ಕರ್ಕೊಂಡು ಹೋಗ್ಬೇಕು ನೀವು.
ನಾವು ಒಬ್ಬರು ಅಡ್ಜಸ್ಟ್ ಟೈಮ್ ನಮ್ಮ ಟೈಮ್ ಅಡ್ಜಸ್ಟ್ ಆಗಲ್ಲ.
ಮತ್ತು ಅವ್ರು ಅವರು ಅವ್ರ ಮತ್ತೆ ಅವ್ರ ಮನೆಯವ್ರನ್ನ ಕರ್ಕೊಂಬರ್ಬೇಕಾಕೈತಿ ಗೆಳೆಯರೆಲ್ಲ. ಮತ್ತು ಅವ್ರಿಗೇನು ಹೇಳೋದು
ಅಲ್ಲ, ಗೆಳೆಯರ್ನ ಬಿಟ್ಟು ನೀವಿಬ್ರ ಹೋಗ್ಬೇಕಂದೆ ನಾನು. ಮತ್ತೆ ಗೆಳೆಯರ್ದು ಹೇಳ್ತಿರಲ್ಲ ನೀವು.
ಮತ್ತೆ ಅಲ್ವಾ?
ಹಾ
ಮತ್ತು ಅವ್ರ ಗೆಳೆಯರು ಈಗ ಒಂದು ಕಂಪ್ನಿ ಆಗೈತೆ, ಮತ್ತು ಅವರು ಬರ್ಬೇಕು, ಇವರು ಬರ್ಬೇಕಾಕೈತಿ.
ಹಾ ಇಲ್ಲ ಅಂದ್ರೆ ಒಂದ್ ದಿವ್ಸ ಗೆಳೆಯರ ಜೊತೆ, ಒಂದ್ ದಿವ್ಸ ನಮ್ಮ ಅಕ್ಕನ ಕರ್ಕೊಂಡು ಹೋಗ್ಬೇಕ. ಮತ್ತೆ ಆಕಿ ನಮ್ಮ ಅಕ್ಕ ಮನ್ಯಾಗ ಕುಂದ್ರದು.
ಹಾಂ,
ಹಾ, ನೀವು ಹೋಗಿ ಅಡ್ಡಾಡಿ ಬರೋದು.
ನಾವೇನು ಅಡ್ಡಾಡೋದು, ಇಲ್ಲೇ ಪಾರ್ಕ್ ಕಡೆ ಹೋಗಿರ್ತೀವಿ.
ಫೋಟೋ ಮಸ್ತ್ ಬಂದಾವ್ರಿ
ಹ್ಞೂ, ಚಲೋ.
ಯಾತ್ರದ್ದು. ನಾವು ಬಂದು ಶ್ವೇತಕ್ಕ ಕೆಲಸ ಹಚ್ಚಿದ್ವಿ.
ಹಂಗೇನಿಲ್ಲ, ಬರೋದು ಖುಷಿ.
ಹಾಂ,
ವರ್ಷಕ್ಕೊಮ್ಮೆ ಬರ್ತಿ, ಇವತ್ ಬನ್ನಿ ಅಂತ ಖುಷಿ.
ಇದು ದೊಡ್ಡ ಗ್ಯಾಸ್ ಮಗ ಮಾಡತ್ತೀರಿ ನೀಗ?
ಏನಕ್ಕ ಅದ ಹೋಗೇತಿ, ಇಲ್ಲ ಇಟ್ಟಿಕ್ಕ.
ಅಂತ ತಂದಿಲ್ಲ ಅಲ್ಲ, ರಿಪೇರ್ ಮಾಡಿಸ್ತೇನೆ ಅಂದಿರಲ್ಲ, ಇನ್ನೂ ಮಾಡಿಸಿಲ್ಲ.
ಇಲ್ಲ, ಆಗಿಲ್ಲ ಅದ.
ಹ್ಞೂ
ಹೊಸಾದ್ ತಗೋಬೇಕಂತ ಇದೊಂದು ನಡ್ಸಿ.
ಇದನ್ನ
ಗ್ಯಾಸ್ ಅಂಗಡ್ಯಾಗ ಚಲೋ ಸಿಗ್ತಾವ ನೋಡು, ಬಾಂಡೆ ಅಂಗಡ್ಯಾಕಿಂತ ಗ್ಯಾಸ್ ಅಂಗಡ್ಯಾಗ ಕಟ್ಮಟ್ ಬರ್ತಾವ.
ಹಾ ಅಕ್ಕ. ಹಾ ಹೌದು. ಇದು ಅದಕ್ಕ ಅವತ್ ಬ್ಯಾಡ ಅಂದ್ರು ಹೋಗಿ ಹೆಣ್ಮಕ್ಳನ್ನ ಕರ್ಕೊಂಡ್ ಹೋಗಿಲ್ಲ.
ಸ್ಟೀಲಿಂದ ಎರಡ ಒಲಿದ ತಗೋರಿ,
ಆ ಎಡ ಒಲಿದ.
ಮೂರು ಒಲಿ ಇರಬಾರ್ದು ಮನ್ಯಾಗ.
ಹಾ, ಮೂರ್ ಇರ್ಬಾರ್ದು, ಅದಕ್ಕ ತೆಗ್ದಿಟ್ಟಿವಿ ಸ್ವಲ್ಪ.
ಇನ್ನೂ ನಾಲ್ಕು ತಗೋರಿ ಇಲ್ಲ ಅಂದ್ರೆ.
ಹ್ಮ್ ಅವ್ರದಿತ್ತ ನಮ್ದಿಟ್ವಿ, ಆಮೇಲೆ ಮೂರು ತನ್ನ ಅದ ಸರಿನ ಆಗ್ಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ಮೂರ್ ಹಚ್ಚ ಬಿಡ್ದಂತ ತೆಗ್ದಿಟ್ಟಿವಿ ಅದು.
ಹೌದು. ಹ್ಞೂ
ನಾನು ನಿನ್ ನೋಡೇ ತಗೊಂಡ್ ಬಂದೆ ಅಕ್ಕ, ನೀ ದೊಡ್ಡ ಸ್ಟೋವ್ ತಗೊಂಡಿಲ್ಲ,
ಹ್ಞೂ
ಆಕಿ ಹೋಗಿ ಹಿಂಗ ಅದಾವ,
ಅದು ನಿಂದು ಬೇರೆನ ಐತಲ್ಲ ಇಲ್ಲಿಂದ.
ಹ್ಞೂ ಹ್ಞೂ
ಹಂಗೆ ಮಕ್ಕೊಂಡೈತೆ ಆಕಿ. ಅವಾಗ ಎಲ್ಲ ಡಬ್ರಿನೂ ಇದಾಕವು.
ಹಾ, ಇದ ಈ ಅದಕ್ ತಕ್ಕಂಗ ಇಂಥ ಡಬ್ರಿನ ಇಡ್ಬೇಕು.
ಹ್ಞೂ ಸಮಯ ಮಾಡಿ ಬರೋಗಳು ಹೋಗಿ ಹಿಂಗೆ ಹೊಳ್ಳಿ ಈ ಕಡೆ ಮುಂದ್ಕತೆ ಹೋಗಿ ಈ ಕಡೆ ಹೊಳ್ಳೆ. ನೋಡ್ರಿ ಸ್ನೇಹಿತರೆ, ಬೆಟ್ಟಾಗ ಹೋದ್ರತಂತ ಒಳಗೆ ಬಂದ್ವಿ. ಹಿಡ್ಕೊಂಡ್ ಕುಂತ ನಮ್ಮಕ್ಕ ಬಿಸಿ ರೊಟ್ಟಿ ಮಾಡ್ತಾ ಅಂತ ಉಂಡೋಗ್ ಹೋಗ್ಬೇಕಂತ. ಆರಾಮಿಲ್ವಾ ನಿನಗ, ಬ್ಯಾಡ ಅಂದ್ರ ಕೇಳವಳ, ಏನ್ ದಿನ ಬರ್ತಿ ನೋಡ್ ನೀನ್ ಅನ್ನಕತ್ತಾಳ. ಸೊ ಊಟ ಮಾಡೇ ಹೋಗೋದ್ ನೋಡ್ರಿ. ಇನ್ನೇನ ರೊಟ್ಟಿ ಮಾಡಕ್ ಮಸ್ತ್ ಒಲಿ ಇದು.
ಹ್ಮ್ ರೊಟ್ಟಿ ಮಾಡಕ ಅದು ಆಕತಿ.
ಉಳ್ದಿದ ಅಡಿಗೆಗೆ ಇದಾಕತ್ತಲ್ಲ, ಚಕ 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 ಎದ್ ಬಿಡ್ತಾವ ರೊಟ್ಟಿಗೆ.
ಅಂದ್ರೆ ಡಬಲ್ ದೊಡ್ಡ ದೊಡ್ಡ ಬಿಟ್ರೆ ಆಕತಿ, ನಮ್ದು ಅಡಿಗೆ ಕಡಿಮೆ ಅಲ್ಲ, ಹಂಗಾಗಿ ಸಣ್ಣಗೆ ಇಟ್ಕೊಂಡು ಕೂಡ ಲೇಟ್ ಆಗುತ್ತೆ.
ಹೌದು.
ಖಾರನೇ ಆಗ್ಬಿಡ್ತದೆ ಲಗು, ಜೋರು ಜೋರು ಐತೆ.
ಹ್ಮ್
ನಮ್ದು ದಪ್ಪ ಐತೆ ಅಂಶ, ಒಂದು ಕಾಯ್ತಂದ್ರೆ ಆರೋದಿಲ್ಲ, ಹಂಗಾಗಿ ಹೊತ್ತಾವ ಲಗುನು.
ಹ್ಮ್ ಹ್ಮ್ ಹೌದು.
ನಂಗೆ ಲಟ್ಸಕ್ ಬರಂಗಿಲ್ಲ ಅವು ಬಡಿಗೆ.
ನನಗೂ ಬರದಲ್ವ ಲಟ್ಸಾಕ.
ಹೌದಾ?
ಹಾ ಹಾ ಹೌದ್ ಹೌದ್ ಲಟ್ಟಿಸ್ತಾರ.
ಹಂಗೇ ನೆರ ನೆರ ಲಟ್ಸೋದು ಲಟ್ಸೋದು, ಆದ್ರೆ ರುಚಿ ಆಗೋದಿಲ್ಲ ಅವು, ಟೇಸ್ಟ್.
ಏನ ನೋಡವ, ಕರೆ ಕರೆ ಇದಂತೂ ಕರೆ ನೋಡ, ಬಡ್ದಿದ್ ರೊಟ್ಟಿನ ಸಿಮಿ.
ಹ್ಮ್ ನಮ್ಮ ಅಕ್ಕವ್ರಂತೂ ಹಿಂಗೆ ಹಿಂಗೆ ನೋಡಿರ್ ಗೋಡೆ ಕಾಂತ ಅಷ್ಟು ತೆಳಗ್ ಲಟ್ಟಿಸ್ತಾಳ, ಅಷ್ಟು ಲಗು ಲಗು ಲಟ್ಟಿಸ್ತಾಳ.
ಹಾ, ಸ್ವಾದ ಇರುದಿಲ್ ಬಿಡ ಕರೆ.
ಆಮೇಲೆ ಇವರು ಎರಡ ತಿಂದು ಹೊಟ್ಟೆ ತುಂಬ್ತೈತಿ, ಅವು ಮೂರ್ ನಾಲ್ಕು ತಿಂದ್ರೂ ಏನು ರೊಟ್ಟಿ ತಿಂದಂಗೆ ಆಗೋದಿಲ್ಲ, ಚಪಾತಿ ತಿಂದಂಗೆ ಅನಿಸ್ತದ.
ಹೌದಕ್ಕ, ನಿಜ. ಅದ್ರ ರುಚಿನ ಹೋಗ್ಬಿಡ್ತೈತೆ, ಜೋಳದ ರೊಟ್ಟಿ ಅನ್ಸಂಗೇ ಇಲ್ಲ ಅವು ಕರೆ.
ಏನ್ರಿ ಮೇಡಮರ, ರೊಟ್ಟಿ ಮಾಡ್ಬರ್ರಿ. ಹಾ, ನಿಮ್ಮ ಕಾಲಕ್ಕೆ ರೊಟ್ಟಿನಿಲ್ಲ ಪಿಟ್ಟಿನಿಲ್ಲ.
ನೋಡಲ್ಲ, ಅತ್ತಿ ರೊಟ್ಟಿ ಮಾಡಕ್ ಕರಿತಾಳ. ಈಗ ಅರ್ಧ ಹೋಗೇತಿ, ಇನ್ನಿಕ್ಕಿ ಕಾಲಕ್ಕೆ ಯಾವಾಗ ಬರ್ಬೇಕು?
ಈಗ ಅನ್ನ ಉಣ್ಣೋದಾಗೈತಿ.
ಏನ್ಪ ಅಚ್ಚಿ ಹಚ್ಕೊಡ್ಲೆ ಅಂತ ತಿಂತೀಯನ? ಹಾ, ಅಚ್ಚಿ ಹಚ್ಕೊಡ್ಲೆ?
ಪಾಯಸ ಇಟ್ಕೊಂಡು ಪಾಯಸ ತಿಂತಾನ.
ಪೈಸಾ ತಿಂತೀಯನ ಅಚ್ಚಿ ತಿಂತೀಯ?
ಹ್ಮ್ ಏ ಶ್ವೇತಾ, ಆ ಬೋಲ್ ಇಟ್ಕೊಂಡು ಹಾಕ್ಕೊಡಕ್ಕೆ.
ಪೈಸಾ.
ಮಧ್ಯಾಹ್ನ ಉಂಡಿಲ್ಲ ಅಂತ ಅವ್ವ ಬೈದ್ ಬೈದ್ ಇಡಾತಿದ್ಲೆ.
ಹೌದಾ?
ಹಾ,
ಅದು ಹೊಟ್ಟೆ
ಏನ್ ಐಸ್ ಕ್ರೀಮ್ ತಿಂದ್ಲ, ಜ್ಯೂಸ್ ಕುಡಿದ್ಲಲ್ಲ, ಜ್ಯೂಸು ಪೂರ ಕುಡಿಲಿಲ್ಲ.
ಅದು ಕೊಟ್ಟು ತುಂಬ್ತಿತ್ತಾಳ ಊಟಕ್ಕಿನ ಅಂತ.
ಅವಿದ್ರ ಏನು ಬೇಡ ಹಿಂಗಿನ ಅವ್ರಿಗೆ.
ಅವು ನಮ್ಮ ಜೋಳ ಇದು ಅಲ್ಲ, ಅದಕ್ಕೊಂದು ಎರಡು ಕೆ ಜಿ ತರ್ಸಿ ಹಾಕಿರ್ತೇನೆ.
ಹ್ಮ್ ಹ್ಮ್
ಹಂಗಾಗಿ ಸ್ವಲ್ಪ ಸ್ವಲ್ಪ ಹಾಕೋಬೇಕು.
ಹ್ಮ್ ಜಿಗಟ್ ಚಲೋ ತಂಗ ಹಾಕ್ಯಾರ, ಏನ್ ಇದಾಗಂಗಿಲ್ಲ ನಾ.
ಇಲ್ಲ, ಏನು ಹಂಗಿಲ್ಲ.
ಹಾ, ಆ ಮೆದು ಆಕೈತೆನ ಬರ್ಬರ್ತ?
ಬರ್ಬರ್ತಾ ಇದು ಪಿಸಿ ಪಿಸಿ ಹಾಕ್ತದೆ.
ಅದ ಮೆದು ಮೆದು ಆಕೈತಿ.
ಹ್ಞೂ, ಅದಕ್ಕೆ ಇದು ಆಗಂಗಿಲ್ಲ, ರೊಟ್ಟಿ ಸೀಳಾಕತ್ ಬಿಡ್ತಾವ.
ಹ್ಮ್ ಹಾ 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 ಹಾ
ಅದ್ರ ಸಲುವಾಗಿ ಸ್ವಲ್ಪ ಸ್ವಲ್ಪ ನಾವು ಏನು ಮನೆ ಜೋಳ ಬಿಡು ಅಂತ ಹೇಳಿ.
ಹೌದು, ಮತ್ತ ಮತ್ತ ಅವನೇನ್ ಮಾಡೋದು?
ಹ್ಞೂ, ನುಸಿ ಆಗಿಲ್ಲ ಇಲ್ಲ ಪುಡಿ ಅವ್ರು ಕಲ್ಸಿ ಕೊಟ್ಟಿದ್ರು.
ಹಾ,
ಹಂಗಾಗಿ ಅವ್ನ ಬಳಸಕತ್ತಿ.
ಚಲೋ ಆತ್.
ಜೋಳ ಇದ್ರೆ ಒಂದು ದೊಡ್ಡ ಇದು ಇದ್ದಂಗೆ ನಮ್ಮ ಮನ್ಯಾಗ.
ಕರೆನ ಕರೆನ, ಮತ್ತೆಲ್ಲ ರೊಟ್ಟಿ ಮಂದಿನ ಅದಿರಿ ನೀವು.
ಜೋಳ ಅಲ್ಲ, ಏನು ಇರ್ಲಿಕ್ಕೆ ನಡಿತೈತಿ.
ಹೌದು. ಶ್ವೇತಾ ಮತ್ತು ಪಾಯಸ ಮಾಡ್ಯಾಳ ನೋಡ್ರಿ, ಬಂದೇವಂತ.
ಹ್ಞೂ, ನಾನು ಏನಮ್ಮ ಹಂಗಾರೆ ಬಜ್ಜಿ ಗಿಜ್ಜಿ ಮಾಡಂಗಿಲ್ಲ, ಬರುದೇನು ಏನಂತೀವ? ಯಾಕೆ ಬಜ್ಜಿ ಮಾಡ್ತಿದ್ದೀನಿ ಈಗ ಗೊತ್ತೈತೆಲ್ಲ.
ನಾ ಅನ್ನ ಅಲ್ಲೇ ತಿನ್ನನ್ ಬಾ.
ಮತ್ತೆ ಟೈಮ್ ಅದು ಬಿಡ, ಹಂಗ ಹೋದೆ ಅಂದ್ರೆ ಏನು ಮಾಡಲ್ಲ.
ಇಲ್ಲ ಕರೆನ, ಮತ್ತ ಹೊಂಟಿದ್ವಿ ನಾವ.
ನಾನು ಬಾ.
ಹ್ಞೂ, ಬ್ಯಾರೆ ಹಂಗಾರೆ ಈಕಿ ಎಂಟಕ್ಕೆ ಬರ್ತಾಳಲ್ಲ ಮನೆಗೆ, ಅವಾಗ ಯಾವಾಗ ಫೋನ್ ಹಚ್ತಾಳ ಅಂತ ಸುಮ್ಮನೆ.
ಶ್ವೇತಾಕ್ ಬಿಡ್ಲೇ ಇಲ್ ಬಾ. ಹಾ. ಹ್ಮ್.
ತನಮ್ಮ, ಏ ತನಮ್ಮ, ಇಲ್ಲಿ ನೋಡೆ,
ಗೋಡಂಬಿ ದ್ರಾಕ್ಷಿ ಏನೂ ಹಾಕಿಲ್ಲ ಅಂದ್ರೆ ಗ್ಯಾಸ್ ನೋಡಲ್ಲ, ಅದು ನೋಡ ಅತ್ತಿ ಕಡೆ.
ಇಲ್ಲೇ ಬಿಟ್ಟು ಹೋಗ್ತೇನೆ ತಗೋಕಿನ. ತನು
ಗೋಡಂಬಿ ಇಲ್ಲ, ಇನ್ನು ಅಲ್ಲಿ ಗ್ಯಾಸ್ ಖಾಲಿ ಅದಕ್ಕೆ ಅದು ಆಮೇಲೆ ಹಾಕಿದ್ರೆ ಬಿಟ್ಟೆ.
ತನು, ಹೆಂಗಾಗಿತ್ತಮ್ಮ ಪಾಯಸ?
ಹೇಳಿ, ಹೆಂಗಾಗೈತಿ? ಅದಕ್ಕೆ ತಿನ್ನಕತ್ತಿ ಎಲ್ಲ ಸ್ವೀಟ್ ಜಾಸ್ತಿ ಐತಕ್ಕೆ.
ಸ್ವೀಟ್ ಆಗೈತೆ ಅಂತ, ಚಲೋ ಆಗೈತೆ ಅಂತದ. ಮೂಕಿದಾಳಕಿ ಮೂಕಿ.
ಅಕ್ಕ ಇಕ್ಕಿನ ಮನ್ಯಾಗ ಬಿಟ್ಟು ಇವ್ರ ತಮ್ಮನ್.
ತರುಣ ಇನ್ಮೇಲೆ ಇವತ್ತ ಲಾಸ್ಟ್ ಇಕ್ಕಿದ.
ಮಾತಾಡಂಗಿಲ್ಲ.
ಮಾತಾಡೋದಿಲ್ಲ, ಮಾತಾಡ್ಸಿದ್ರೆ
ಇಷ್ಟು ಮಾತಾಡ್ತೀವಿ ನಾವು ನಿನ್ ಜೊತೆ, ಮಾತಾಡಂಗಿಲ್ಲ ನೀ.
ತರುಣ್ ಹೆಂಗೋ ರೆಡಿ ಇರ್ತಾನ, ಅವನ್ನ ಹಾಕೊಂಡ್ ಬಂದ್ಬಿಡುದು ರಿಕ್ಷಾದಾಗ. ಅವ ಹತ್ತಂದ್ರ ಹತ್ತ ಬಿಡ್ತಾನ, ಅಲ್ಲ ರೆಡಿನೇ ಇರ್ತಾನ, ರೆಡಿ ಪೊಸಿಷನ್ ರೋಡಿಗೆ.
ರೋಡಿಗೆ ಬಿಟ್ಟು ಇಪ್ಪತ್ನಾಲ್ಕು ತಾಸು ರೋಡ್.
ಹಾ, ರೋಡಾಗ ಇರ್ತಾನವ. ಹಳೆ ನಡೀತೈತಿ ನಮಗ, ನಾವ್ ಇಲ್ಲಿ ಬಂದ್ಮ್ಯಾಗ ಹೊಸ ಹಾಕ್ತಿವ ಅವಂಗ.
ಹಳೆಂಗಿನ ಫ್ಯಾಷನ್ ಆಗೈತೆ. ಕಾರ್ ಒಳಗೆ ಇಟ್ಕೊಂಡ ಬಿಟ್ಟಿರ್ತೀವಿ ಅವ್ನ ಹಂಗೆ. ಇದು ಹಳೆಂಗಿನ ಫ್ಯಾಷನ್ ಇದೆ. ನಾವೇನ್ ಹಳೆವು ಹೊಸ.
ನಮಗ್ ನಡೀತೈತೆ, ಅವನ್ನ ಕರ್ಕೊಂಡ್ ಬರ್ತೇವೆ.
ಅಕ್ಕ, ನಾಳೆ ಗುಡ್ಡಕ್ಕೆ ಹೋಗ್ತೀಯಲ್ಲ, ಅವನ ಕರ್ಕೊಂಡು
ಹಾ, ಏನಂತ ಅನ್ನಲ್ಲ ಅತ್ತಿ,
ನೋಡಲ್ಲೇ ಮುಂಜೆ
ನೀ ಇಲ್ಲೇ ಇರ್ಬೇಕಂತ ನೋಡಿ, ಮುಂಜಾನೆ ಇನ್ನೊಂದು ಗಾರ್ಡನಿಗೆ ಹೋಗಿ ಬರ್ಬೇಕಂತ.
ಅಜ್ಜ ಕರ್ಕೊಂಡು ಹೋಗ್ತಾನ. ಅಕ್ಕ, ಈಗಿನ ಕರ್ಕೊಂಡು ಹೋಗ್ತೀನಲ್ರಿ, ಮುಂಜಾನೆ ಐದಕ್ಕೆ ಹೋಗ್ತಾರ ಅಲ್ಲಿ ಗಾರ್ಡನ್.
ತನು,
ಆಮೇಲೆ ಈಗ ಮುಂಜಾನೆ ಐದು ಗಂಟೆ ಕರ್ಕೊಂಡು ಹೋಗ್ತೀನಿ.
ಹಾ, ಕರ್ಕೊಂಡು ಹೋಕಾರ ಕರ್ಕೊಂಡು ಹೋಕಾರ. ನೀ ಇಲ್ಲೇ ಇದ್ ಬಿಡ, ದಿನಾ ದಿನಾ ಗಾರ್ಡನಿಗೆ ಹೋಗ್ಬೋದು ಎರಡು ಹೊತ್ತು.
ದಿವಸ ಗಾರ್ಡನ್, ಮಸ್ತ್ ಗಾರ್ಡನ್ ಆಡ್ಕೊಂತ ಸ್ಕೂಲಿಗೆ ವಾಕಿಂಗ್ ಹೋಗ್ತ. ಅಕ್ಕ, ಅಲ್ಲಿ ಮಟ್ಟ ಬಿಟ್ಟು ಬರ್ತಾರ. ಅಲ್ಲಿ ಮಟ್ಟ ವ್ಯಾನಿಗೆ ಹೋಗ್ತೇನೆ. ಏ, ನಮ್ಮ ಮನೆ ಇಲ್ಲ ನಿಮ್ಮ ಸ್ಕೂಲ್.
ಸ್ಕೂಲ್ ಇಲ್ಲ ತಡಿ ಶ್ವೇತಾ, ಮಂಡೆ ಮಠ ರಜೆ ಐತಿ. ಮಂಡೆ ಮಠ ಇಲ್ಲೇ ಇಟ್ಕೋರಿ. ಮಂಡೆ ಬಂದು ಸಾಲಿಗೆ ಹೋಗ್ಲಿಕ್ಕೆ.
ನನ್ನ ಡ್ರೆಸ್ ಹಾಕೊಂತೀಯ? ನಮ್ಮ ಮನ್ಯಾಗ ನಿನ್ ಸೈಜ್ ಇಲ್ಲ. ಆ? ಇಲ್ಲ, ಸೀರೆ ಉಟ್ಕೊಂತಿ. ನಿನ್ ಸೀರೆ ಉಟ್ಕೊ ಇಲ್ಲ? ಹಾ, ಸೀರೆ ಉಟ್ಕೊಂತಿ. ನಾನು ಅದಾವ. ಸೀರೆ ಉಟ್ಕೊಂಡು ಗಾರ್ಡನ್ಗೆ ಹೋಗ್ಬಿಡು.
ಗುಂಡು ಇನ್ನಟ.
ಮನೆಗೆ ಬರುವುದಕ್ಕೆ ಶುರು ಮಾಡಿದ್ರು. ಹಣ ವಸೂಲಿಗೆ ಬರ್ತಾ ಇದ್ದಂತ ಪವನ್ ಕುಮಾರ್ ಎಂಬಾತನ ಜೊತೆ ಪ್ರೀತಿಯಾಗಿ ಕೊನೆಗೆ ಇಂದಿರಾ ಪತಿಯನ್ನ ಬಿಟ್ಟು ಇದು ಇವತ್ತಿನ ಇಂಡಿಯಾ ಫಸ್ಟ್ ಕ್ಷಣ.
ಸ್ನೇಹಿತರೆ ನೋಡ್ರಿ, ನಮ್ಮ ತನು ಪುಟಾಣಿ ಮಧ್ಯಾಹ್ನ ಊಟ ಮಾಡಂತ ಅವ್ರಮ್ಮ ಅವರಮ್ಮ ಎಷ್ಟು ಹೇಳಿದ್ರು ಉಣ್ಲಿಲ್ಲಂತ. ಅವ್ವ ಫೋನ್ ಮಾಡ್ದಾಗ ಭಯತ್ತಿದ್ಲ, ಒಟ್ಟು ಊಟ ಮಾಡುವಳಂತ. ಬಟ್ ಇಲ್ಲಿ ನೋಡ್ರಿ, ತಾನಾಗಲೇ ಹಾಕಿಸ್ಕೊಂಡು ತಾನಾಗಲೇ ಊಟ ಮಾಡಿದ್ಲ. ತುಂಬಾ ಖುಷಿ ಆಯ್ತು. ಮತ್ತು ಊಟಕ್ಕೆ ಬಿಸಿ ಬಿಸಿ ರೊಟ್ಟಿ, ಹಾಗೆ ಜುಣುಕ, ಹುರುಳಿಕಾಳು ಸಾರು, ಸಂಡಿಗೆ, ಶಾವಿಗೆ ಪಾಯಸ, ರೈಸು ಎಲ್ಲನೂ ಇತ್ತು. ಮಸ್ತಾಗೆ ನಾವು ಕೂಡ ಬಿಸಿ ಬಿಸಿ ರೊಟ್ಟಿ ಮಾಡಿದ್ಲ ಅಕ್ಕ. ಶ್ವೇತಕ್ಕ ಊಟಕ್ಕೆ ಕೊಟ್ಲು. ಹಾಗೆ ಮಾಮಾರು ನಮ್ಮ ಜೊತೆ ಊಟ ಮಾಡಿದರು. ಎಲ್ಲರೂ ಸೇರಿ ಊಟ ಮಾಡಿದ್ವಿ. ಈಗೇನು ಹೊರಡೋದು, ಯಾಕಂದ್ರೆ ತಮ್ಮ ಬಂದಾನ ಹೊರಗಡೆ, ಡ್ಯೂಟಿಯಿಂದ ಬಂದಿದ್ದ. ಹಂಗಾರೆ ನೀನ ಬಂದುಬಿಡಪ್ಪ ಅಂತಂದ್ವಿ. ಮತ್ತೆ ಆಟೋ ಮತ್ತು ಅಂಥೇಳಿ ಅವನ ಬಂದಾರಿ ಕರೆಯಾಕ. ಊಟ ಮಾಡಿನೂ ಎಷ್ಟೊತ್ತನಾಗ ಕೂತ್ವಿ ನಾವು. ಪಾಪ ಅವ್ನು ಡ್ಯೂಟಿಯಿಂದ ಬಂದು ಮನೆಯಿಂದ ಗಾಡಿ ತೊಗೊಂಡು ಬರೋ ಮಟ ಅಂದ್ರೆ ಮತ್ತು ಅಷ್ಟು ಮಟ್ಟ ಕೂತ್ವಿ. ಒಂದು ಹತ್ತು ಗಂಟೆ ಆಗ್ತಾ ಬಂದಿತ್ತು. ಈಗ ಹೊರಡ್ತಾ ಇದ್ದೀವಿ. ಇಲ್ಲಿಂದ ಒಂದು ಹತ್ತು ಹದಿನೈದು ನಿಮಿಷ ನಮ್ಮ ಮನೆ ಅಷ್ಟೇ, ದೂರ ಏನಾಗೋದಲ್ರಿ. ಹಿಂಗಾಗಿ ಹೊರಡೋಣ ಬರ್ರಿ ಸ್ನೇಹಿತರೆ.
ಬಾಯ್ ಅಕ್ಕ.
ಬಾಯ್ ಬಾಯ್ ಶ್ವೇತಾ.
ಬಾಯ್.
ಹಾ ಅಕ್ಕ, ಇದ್ದಿದ್ರ ಆಕೇತ್ ಬಿಡ.
ಬರೋಣ್ರಿ ಮಾಮರ. ಬಾಯ್ ಹೇಳಕ್ಕ ಆಂಟಿ.
ಬಾಯ್
ಬಾಯ್ ವಾ.
ಬಾಯ್ ಅಕ್ಕ.